ಬೋಟುಗಳು ಇರ್ತಾವ ನೋಡ್ಕೋ. ಬೋಟುಗಳು ಬೋಟುಗಳು ಮರ ಬೋಟುಗಳು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ನಮ್ಮನ್ನ ಹಂಗೆ ಹಿಡಿದ್ರಪ್ಪ.
ನಂಜಸ್ವಾಮಿಗಳಿದೆ ಪಾಪ ವಯಸ್ಸ ಮುದುಕೊಂಡೆ.
ನಮ್ಮನ್ನ ಹಿಡ್ರಿ.
ಆಯ್ತಾಯ್ತು, ನೀವು ನೋಡಿಲ್ಲ.
ಗ್ರೂಪ್ ಹಾಕ್ಬಿಡ್ರಿ.
ಆಗೈತೆ ಆಗೈತೆ, ಆಫ್ ಮಾಡು.
ಬರ್ತಾ ಇದ್ದೀರಾ?
ಅಯ್ಯಪ್ಪ.
ಏನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮನೆಗೆ ಅಯ್ಯಪ್ಪ ದೇವಸ್ಥಾನಕ್ಕೆ ಹಿಂಗೆ ಹೋಗೋದು, ಹಿಂಗೆ ಬರ್ತೀನಿ ನೀನು ಅಂತಾರೆ. ಅಯ್ಯಪ್ಪ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹಿಂಗೆ ಬಸ್ಸಲ್ಲಿ ಹೋಗ್ತೀಯಾ, ಚೆನ್ನಾಗಿ ತಿಂತೀಯ, ಚೆನ್ನಾಗಿ ಕಟ್ಕೊಂಡು ಹಿಂಗೆ ಬರ್ತೀಯಾ, ಏನು ಸ್ವಾಮಿ ಕಷ್ಟ, ನಾವು ವಂಶಕ್ತಿ ಹೆಂಗೆ ಹೋಗ್ಬೇಕಂತಾರೆ.
ಹ್ಞೂ ಹ್ಞೂ ಹೌದಾ?
ಇಳಿಬೇಕು ಬಂದು
ಓಡೋಗ್ಬಿಡ್ತಾರೆ ಹಿಂಗೆ.
ಕಿಲೋಮೀಟರ್ ಎಷ್ಟು ಬರ್ತಾರೆ ಓಂ ಶಕ್ತಿವರೆಗೆ.
ಅಲ್ಲ, ಓಡೋಗ್ಬಿಡ್ತಾರೆ.
ಹಿಂಗ್ ಬಂದ್ರೆ ಓಡೋಗ್ ಬಿಡ್ತಾರೆ.
ಬಸ್ಸಾಗ ಹೋಗಿ ಜುಮ್ ಅನ್ಸು. ಡೈವರಪ್ಪ ಡೈವರು ಓಂ ಶಕ್ತಿ ಡೈವರ್ ಅಂತ ಇಲ್ಲಿ ಬಂದು ಎತ್ತಬೇಕು ಅರ್ಧ ಕಿಲೋಮೀಟ್ರು.
ಹೌದು ಸ್ವಾಮಿ, ಹೌದು. ಲಿಪ್ಸ್ಟಿಕ್ ಹಾಕೊಂತ ಲಿಪ್ಸ್ಟಿಕ್ ಹಾಕೊಂಬಾರ್ದಲ್ಲ, ಓಂ ಶಕ್ತಿ ಹೋದ್ಮೇಲೆ ಗೊತ್ತೇನೋ? ಸ್ನಾನ ಮಾಡೋಕೆ ಪೂಜೆ ಮಾಡಬೇಕು,
ಹಾಂ,
ಹಾಂ, ಅದು ಬಿಸಿನೀರು.
ಇಷ್ಟ ಇರಬೇಕು, ಪೌಡ್ರ್ ಹಾಕೊಂತಾರೆ.
ಬೆಟ್ಟ ಇತ್ತ.
ನೋಡಿ.
ಹಾಯ್, ಬಾಯ್ ಬಾಯ್.
ದೇವ್ರು ದೇವ್ರು
ಎಲ್ಲ ದೇವ್ರೆ.
ದೇವ್ರ ಭಕ್ತಿ ಮಾಡ್ಬೇಕು.
ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
కొండల్లో కోనల్లో కొండ దేవుడు
ಸ್ವಾಮಿ,
ಅಯ್ಯಪ್ಪ ಸ್ವಾಮಿಯೂ ಕೊಂಡ దేవుడు. నిజమే చెప్పేది.
ఎక్కడ ఉన్నాడు కొండ దేవుడు? ఇక్కడ ఉన్నాడు కొండ దేవుడు.
మేము కొండలో ఉందాం.
మేము కొండలా ఉన్నాము అయ్యప్ప కొండలో.
ಮೊಬೈಲ್ ಮಾಡ್ತಾವ ಸುಮ್ಮ.
కొండల్లో కొండల్లో కొండ దేవుడు.